ಶಾಸಕರ ಪರೋಕ್ಷ ಒತ್ತಡ ಹಿನ್ನೆಲೆ ಕೂಡ ಅಧ್ಯಕ್ಷ ದಿಢೀರ್ ರಾಜೀನಾಮೆ ನೀಡಿದ ಘಟನೆ ಪುತ್ತೂರಿನಲ್ಲಿ ನಡೆದಿದೆ ಪುತ್ತೂರು ಶಾಸಕ ಅಶೋಕ್ ರೈ ಮಾತಿನಿಂದ ನೊಂದು ಪೂಡ ಅಧ್ಯಕ್ಷ ಸ್ಥಾನಕ್ಕೆ ಕೆ ಭಾಸ್ಕರ್ ಕೊಡಿಂಬಾಳರವರು ದಿಢೀರ್ ರಾಜೀನಾಮೆ ನೀಡಿದ್ದು ಪುತ್ತೂರು ಕಾಂಗ್ರೆಸ್ಸಿನ ಹಿರಿಯ ನಾಯಕನ ಈ ರಾಜೀನಾಮೆ ನಿರ್ಧಾರ ರಾಜಕೀಯ ವಲಯದಲ್ಲಿ ಸಂಚನ ಮೂಡಿಸಿದೆ ರಾಜೀನಾಮೆ ನೀಡಿ ಮಾತನಾಡಿದ ಅವರು ನಾನು ಪೂಡಾ ಅಧ್ಯಕ್ಷನಾಗಿ ಪದಗ್ರಹಣ ಆರಂಭಿಸಿದ ದಿನ ಲೋಕಸಭಾ ಚುನಾವಣೆಯ ನೀತಿ ಸಂಹಿತೆ ಜಾರಿಯಾಯಿತು ಅದು ಜೂನ್ ಆರರವರೆಗೆ ಇತ್ತು ಬಳಿಕ ಸಿಕ್ಕಿದ ಇಪ್ಪತ್ತೆರಡು ದಿನಗಳಲ್ಲಿ ಕಟ್ ಕನ್ವರ್ಷನ್ ಹಾಗೂ ಶ್ರೀ ಮಹಾಲಿಂಗೇಶ್ವರ ದೇಗುಲದ ಬಿಲ್ ಮಂಜೂರು ಮಾಡುವ ಕಾರ್ಯವನ್ನು ಮಾಡಿದ್ದೇನೆ ನನ್ನನ್ನು ಯಾವುದೇ ಶಿಫಾರಸು ಇಲ್ಲದೆ ಶಾಸಕರು ಆಯ್ಕೆ ಮಾಡಿದ್ದು ಅವರಿಗೆ ನನ್ನ ಕಾರ್ಯವೈಖರಿ ಇಷ್ಟವಾಗದಿದ್ದಾಗ ರಾಜೀನಾಮೆ ಸೂಕ್ತ ಎಂದು ಭಾವಿಸಿ ಈ ನಿರ್ಧಾರಕ್ಕೆ ಬಂದಿರುವುದಾಗಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು ಪಜಲ್ ರೈಮ್ ಬ್ಲಾಕ್ ಅಧ್ಯಕ್ಷ ಆಗಿರುವಾಗ ಅವರ ಇದರಲ್ಲಿ ನಾನು ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದೆ ಅವರ ಅವಧಿ ಮುಗಿದ ಬಳಿಕ ಮೊಹಮ್ಮದ್ ಬಡಗನ್ನೂರವರು ಬ್ಲಾಕ್ ಅಧ್ಯಕ್ಷರಾದರು ಅವರಲ್ಲಿ ನಾನು ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೇನೆ ಆನಂತರ ಈಗಿರತಕ್ಕಂಥ ಎಂ ಬಿ ವಿಶ್ವನಾಥ್ ಅವರ ಜೊತೆ ಸಹ ಪ್ರಧಾನ ಕಾರ್ಯದರ್ಶಿಯಾಗಿ ಇದ್ದೇನೆ ಕೆಲಸ ಮಾಡಿಕೊಂಡಿದ್ದೇನೆ ನನ್ನ ಕಡಬದಲ್ಲಿರುವಾಗ ಪಿ ಪಿ ವರ್ಗೀಸವರ ಚುನಾವಣೆ ಏಜೆಂಟಾಗಿ ಒಮ್ಮೆ ಕೆಲಸ ಮಾಡಿ ಅವರು ಆ ಸಂದರ್ಭದಲ್ಲಿ ಗೆದ್ದಿದ್ದರು ಜಿಲ್ಲಾ ಪಂಚ ಪರಿಷತ್ ಎಲೆಕ್ಷನಲ್ಲಿ ಇಲ್ಲಿ ಶಕುಂತಲಾ ಶೆಟ್ಟಿ ಅವರು ಶಾಸಕರಾದ ಆಗುವ ಮೊದಲು ಅವರು ಸಹ ನನ್ನನ್ನು ಪುತ್ತೂರು ಬ್ಲಾಕಿನ ಪ್ರಚಾರ ಸಮಿತಿ ಅಧ್ಯಕ್ಷರನ್ನಾಗಿ ಮಾಡಿದರು ಆ ನಂತರದ ಅವರು ಶಾಸಕರಾಗಿದ್ದಾಗ ಮತ್ತು ನನ್ನನ್ನು ನಿಮಗೆಲ್ಲ ಗೊತ್ತಿಲ್ಲ ಕರ್ನಾಟಕ ರಾಜ್ಯ ಮದ್ಯಪಾನ ಸ್ವಯಂ ಮಂಡಳಿಯ ನಿರ್ದೇಶಕನಾಗಿ ಮಾಡಿ ಅಂಥ ಒಂದು ಮಂಡಳಿ ಇದೆ ಅಂತೇಳಿ ನಾನು ಅದರ ಡೈರೆಕ್ಟರ್ ಆಗುವಾಗ ಇಲ್ಲಿಗೆ ಗೊತ್ತಾಯಿತು ನಾನು ಭಾವಿಸಿದೆ ಅದನ್ನು ಹೇಳಿದ್ದಾರೆ ಎಲ್ಲರೂ ಸಹ ನಾವು ಉತ್ತರದಲ್ಲಿ ಬೀದಿ ನಾಟಕ ಅದು ಇದೆಲ್ಲ ಮಾಡಿ ಅದರ ಬಗ್ಗೆ ಒಂದು ಜನಜಾಗೃತಿ ಮೂಲಕ ಕೆಲಸವನ್ನು ಮಾಡಿದ್ದೆ ಆ ಬಳಿಕ ಇವರು ನಮ್ಮ ಈಗಿನ ಶಾಸಕರು ಅವರಿಗೆ ಸೀಟಾಗಿ ಅವರು ಚುನಾವಣೆಗೆ ಬಂದಾಗ ಸಹ ನಾನು ಕೆಲಸ ಮಾಡಿದ್ದೆ ಸುಮಾರು ನಲವತ್ತೈದು ದಿವಸ ಇದರಲ್ಲಿ ಒಂದು ಐದು ಹತ್ತು ದಿವಸ ನಾನು ಕೋರ್ಟ್ ಕಚೇರಿ ಹೋಗಿದ್ದೇನೆ ಇಡೀ ನಲವತ್ತು ದಿವಸ ನಾನು ಆ ಒಂದು ಚುನಾವಣಾ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ್ದೆ ಮತ್ತು ಅವರು ನನ್ನ ಮೇಲೆ ವಿಶ್ವಾಸ ಇಟ್ಟು ನಾವು ನನ್ನ ಚುನಾವಣಾ ಏಜೆಂಟ್ ಸಹ ಮಾಡಿದ್ದು ಆಗ ನನ್ನ ಪ್ರಚಾರ ಸಮಿತಿ ಅಧ್ಯಕ್ಷ ಸಹ ಆಗಿದೆ ಅವರು ನನ್ನ ಚುನಾವಣಾ ಏಜೆಂಟ್ ಮಾಡಿದ್ದಕ್ಕೆ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ ಈ ಸಂದರ್ಭದಲ್ಲಿ ಮತ್ತು ನನ್ನನ್ನು ಈ ಕೂಡ ಅಧ್ಯಕ್ಷ ಕುರಿತಾಗಿ ನನ್ನನ್ನು ಯಾವುದೇ ಶಿಫಾರಸಿಲ್ಲ ಹೊರಗಿನಿಂದ ಅವರಾಗಿ ನಾನು ಮಾಡಿದ್ದು ಅಂದರೆ ನಾನು ಭಾವಿಸ್ತೇನೆ ನಾನು ಬ್ಲಾಕ್ ಅಧ್ಯಕ್ಷರಲ್ಲಿ ಬಾರ್ಕೆ ಅವ್ರಿಗೆ ಕೇಳಿ ನನ್ನ ಹೆಸರನ್ನು ಸೂಚಿಸಿದ್ದ್ಯಾರು ಅಂತೇಳಿ ಅದಕ್ಕೆ ಅವರು ಅದು ಶಾಸಕರೇ ನಿಮ್ಮ ಹೆಸರನ್ನು ಸೂಚಿಸಿದ್ದು ಬೇರೆ ಬಾಹ್ಯ ಒತ್ತಡ ಯಾವ ಇಲ್ಲ ಅಂತ ಹೇಳಿ ಹೇಳಿದರು ಹಾಗೆಯೇ ನಾನು ಅದನ್ನು ಒಪ್ಪಿಕೊಂಡೆ ಮಾರ್ಚ್ ಹದಿನಾರಕ್ಕೆ ನಾನು ಅದನ್ನು ಜವಾಬ್ದಾರಿಯನ್ನು ವಹಿಸ್ಕೊಂಡೆ ಅದೇ ದಿವಸ ಮಧ್ಯನಂತರ ಇದು ಮೂರು ಗಂಟೆಗೆ ಲೋಕಸಭಾ ಚುನಾವಣೆ ಘೋಷಣೆ ಆಯಿತು ಹಾಗೆ ಘೋಷಣೆ ಆಗಿ ಜೂನು ಆರರ ತನಕ ಇದು ನೀತಿ ಸಮಿತಿ ಜಾರಿಯಲ್ಲಿತ್ತು ಹಾಗಾಗಿ ಜೂನ್ ಆರರ ತನಕ ನಮಗೆ ಯಾವುದೇ ಪೂರ್ಣದಲ್ಲಿ ಕೆಲಸ ಕಾರ್ಯ ಮಾಡಲಿಕ್ಕೆ ಆಗಲಿಲ್ಲ ನಾವು ಜವಾಬ್ದಾರಿ ವಹಿಸ್ಕೊಂಡ್ರೂ ಸಹ ಆನಂತರ ನಾವು ನಿಗದಿತ ಅವಧಿಯ ನೋಟಿಸನ್ನೆಲ್ಲ ನೀಡಿ ಜೂನು ಹತ್ತೊಂಬತ್ತಕ್ಕೆ ನಾವು ಪ್ರಥಮ ಸಭೆಯನ್ನು ಮಾಡಿದ್ದೇವೆ ಪ್ರಮ ಪ್ರಥಮ ಸಭೆಯಲ್ಲಿ ಇಲ್ಲಿ ನನಗೆ ಏನಂತ ಹೇಳಿದರೆ ಮುಖ್ಯವಾಗಿ ಈ ಪೂರ್ಣದಲ್ಲಿರೋ ಸಮಸ್ಯೆ ಅಂದರೆ ಕಟ್ಟನ್ ವರ್ಷ ನಿಮಗೆ ಗೊತ್ತಿರ್ಬೋದು ಸಾವಿರದ ಒಂಬೈನೂರ ಎಪ್ಪತ್ತಾರನೇ ಇಸವಿಯ ನಂತರ ಆದ ಕನ್ವರ್ಷನನ್ನು ತುಂಡು ತುಂಡು ಮಾರಿ ಮಾಡಿ ಮಾರಾಟ ಮಾಡಿದರೆ ಅವರಿಗೆ ಅಪ್ರೂವ್ಡ್ ಲೇಔಟ್ ಪ್ಲಾನ್ ಸಿಗುವುದಿಲ್ಲ ಮನೆ ಕಟ್ಟಲಿಕ್ಕೆ ಕಟ್ಟಡ ಕಟ್ಟಲಿಕ್ಕೆ ಆಗುವುದಿಲ್ಲ ಅದು ದೊಡ್ಡ ಸಮಸ್ಯೆ ಜನರು ಬಹಳಷ್ಟು ಅದನ್ನು ಹೇಳಿದರು ಇದು ಏನು ಸಮಸ್ಯೆ ಅಂತೇಳಿ ನಾನು ಅದರೊಳಗೆ ಸ್ವಲ್ಪ ಅದರ ಬಗ್ಗೆ ಅಧ್ಯಯನ ಮಾಡಿದೆ ಅಧ್ಯಯನ ಮಾಡಿದಾಗ ಅದನ್ನು ಆದಷ್ಟು ಬೇಗ ಶೀಘ್ರ ಪರಿಹರಿಸಬೇಕು ಅಂತ ಹೇಳಿ ನಾನು ಅದರ ಬಗ್ಗೆ ಒಂದು ಯೋಚನೆ ಇತ್ತು ಅದನ್ನು ನಾವು ಪ್ರಥಮ ಸಭೆಯಲ್ಲಿ ಇತರ ಅಜೆಂಡಾದ ಬಗ್ಗೆ ಇದನ್ನು ಸಹ ಒಂದು ಅಧ್ಯಕ್ಷರ ಅನುಮತಿ ಮೇರೆಗೆ ಇತರ ವಿಷಯಗಳು ಹೇಳುವ ವಿಚಾರದಲ್ಲಿ ಇದನ್ನು ಕೈಗೆತ್ತಿಕೊಂಡು ಅದರ ಬಗ್ಗೆ ಅಧ್ಯಯನ ಮಾಡಿದಾಗ ಮಂಗಳೂರು ಮತ್ತು ಉಡುಪಿಯಲ್ಲಿ ಒಂದು ಸಣ್ಣ ವಿನಾಯಿತಿ ಉಂಟು ಸಂಪೂರ್ಣ ವಿನಾಯಿತಿ ಅಂತ ಹೇಳುವುದಿಲ್ಲ ಅಲ್ಲಿ ಹೇಗೆ ಅಂತ ಹೇಳಿದರೆ ಈ ಕಟ್ಕಮಷನ ಬಗ್ಗೆ ಒಂದು ಸಾವಿರ ಚದರ ಮೀಟರ್ ಅಂದರೆ ಅದು ಹತ್ತಿರ ಹತ್ತಿರ ಇಪ್ಪತ್ತ್ನಾಲ್ಕು ಪಾಯಿಂಟ್ ಏಳು ಸೆನ್ಸಿ ಜಾಗ ಆಗ್ತದೆ ಟ್ವೆಂಟಿ ಫೋರ್ ಪಾಯಿಂಟ್ ಸೆವೆನ್ ಅದರ ಒಳಗಿನ ಕನ್ವರ್ಷನ್ ಆದ ಕಟ್ ಕನ್ವರ್ಷನ್ ಸಮಸ್ಯೆಗೆ ಗೈಡೆನ್ಸ್ಗಳಲ್ಲಿ ಮಾರ್ಗದರ್ಶಿ ಅಮೌಂಟ್ ಹದಿನೈದು ಪರ್ಸೆಂಟ್ ಕಟ್ಟಿದರೆ ಸರಕಾರಕ್ಕೆ ಪೂಡೋಕ್ಕೆ ಅದು ಮೂಡಕ್ಕೆ ಅವರಿಗೆ ಇದು ಕೊಡಬೇಕು ಅಂತೇಳಿ ಇಪ್ಪತ್ತೈದು ಸಂಚಗಿಂತ ಮೇಲೆ ಒಂದು ಎಕರೆವರೆಗೆ ಇದ್ದರೆ ಅಂಥ ಸಮಸ್ಯೆಗೆ ಏನಂತೇಳಿದರೆ ಅವರ ಅಮೌಂಟ್ ಕಟ್ಟಿದರೆ ಸಾಕಾಗೋದಿಲ್ಲ ಆಗೋದಿಲ್ಲ ಅದರ ಬದಲು ಅನುಮತಿ ಇಲ್ಲದಿಲ್ಲ ಅಪ್ರೂವ್ ಲೇಔಟ್ ಪ್ಲ್ಯಾನ್ ಮಾಡೋದು ಅವರು ಮಾಡಿ ಆಗಿದೆ ಅಂಥ ಸಂದರ್ಭದಲ್ಲಿ ಅಲ್ಲಿ ಫಿಫ್ಟೀನ್ ಪರ್ಸೆಂಟ್ ಜಮೀನನ್ನು ಅವರು ಅಲ್ಲಿ ಮೂಡ ಮಂಗಳೂರದೇ ಮೂಡೋಕ್ಕೆ ಅಲ್ಲಿ ಏನು ಓಡೋಕ್ಕೆ ಬಿಟ್ಟುಕೊಡ್ಬೇಕು ನಾವು ಅದನ್ನು ಸ್ಟಡಿ ಮಾಡಿ ಅದನ್ನೇ ಪುತ್ತೂರಿಗೆ ಸಹ ಆ ತಿದ್ದುಪಡಿಯನ್ನು ತರಬೇಕು ಅಂತೇಳಿ ನಾವು ನಿರ್ಣಯವನ್ನು ಮಾಡಿ ನಾವು ಸರಕಾರಕ್ಕೆ ಸೆಕ್ಷನ್ ಹದಿನಾಲ್ಕು ಈ ಪ್ರಕಾರ ಒಂದು ಅವಕಾಶ ಇದೆ ತಿದ್ದುಪಡಿ ಮಾಡಲಿಕ್ಕೆ ಈ ನಿಯಮಾವಳಿಯನ್ನು ಅದನ್ನು ಮಾಡಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಇಪ್ಪತ್ತು ಕಳೆದ ಜೂನ್ ಇಪ್ಪತ್ತಾರೀಕು ಪತ್ರವನ್ನು ಬರೆದಿದ್ದೇವೆ ಅದರ ಆ ನಿರ್ಣಯದ ಪಾತ್ರಗಳನ್ನು ಹತ್ರ ಉಂಟು ಬರೆದಿದ್ದೇನೆ ಮತ್ತು ಈ ಬಗ್ಗೆ ಪ್ರತ್ಯೇಕವಾಗಿ ಶಾಸಕರ ನೇತೃತ್ವದಲ್ಲಿ ನಮ್ಮ ಮೆಂಬರ್ ಸೆಕ್ರೆಟರಿ ಮತ್ತು ಪುತ್ತೂರು ನಗರಸಭೆಯ ಆಯುಕ್ತರನ್ನು ಕರೆಸಿ ಈ ಸಮಸ್ಯೆಯನ್ನು ಹೇಗೆ ಪರಿಸ್ ಪರಿಹರಿಸ್ಬೋದು ಅಂತ ಹೇಳಿ ಬಗ್ಗೆ ಚರ್ಚೆಯನ್ನು ಸಹ ಮಾಡಿದ್ದೇವೆ ಇದು ಇಷ್ಟು ನಾನು ಇಶ್ ಅಂದರೆ ನನಗೆ ಕೆಲಸ ಮಾಡಲಿಕ್ಕೆ ಸಿಕ್ಕಿದ ಅವಧಿ ಬಹಳ ಶಾರ್ಟ್ ಹತ್ತೊಂಬತ್ತಕ್ಕೆ ಮೀಟಿಂಗ್ ಮಾಡಿದ್ದು ಹತ್ತೊಂಬತ್ತು ಅಂದ್ರಿಗೆ ಇಪ್ಪತ್ತೆರಡು ವಯ್ಸಾಯಿತು ಅಷ್ಟೇ ನಾನು ಈ ಪತ್ರಿಕೆಗೋಷ್ಠಿ ಯಾಕೆ ಕರೀತು ಅಂತ ಹೇಳಿದರೆ ನಿನ್ನೆಲ್ಲ ಮೊನ್ನೆ ಹನ್ನೊಂದನೇ ತಾರೀಕು ನನಗೆ ಶಾಸಕರಿಂದ ಬೆಂಗಳೂರಿಂದ ಫೋನ್ ಬಂತು ಅವರು ಒಂದು ಅಸಮಾಧಾನವನ್ನು ವ್ಯಕ್ತಪಡಿಸಿದರು ನೀವು ಕೆಲಸ ಮಾಡೋ ಸಾಲದು ಈ ರೀತಿ ಇದು ಅಸಮಾಧಾನದಲ್ಲಿ ಮೇನ್ ಇದ್ದ ಪಾಯಿಂಟ್ ಏನು ಹೇಳಿದರೆ ಈಗ ಕೂಡ ಆಗಿದೆ ಅಂತ ಹೇಳಿದರು ಮತ್ತು ಈ ರೀತಿಯಾಗಿ ನೀವು ಜನರು ಸಹ ಮಾತಾಡಿಕೊಳ್ಳೋಕ್ಕೆ ಶುರು ಮಾಡ್ತಾರೆ ಅಂತ ಇದು ಮಾತನ್ನು ಹೇಳಿದ್ರು ನಾನು ಇದುವರೆ ಇದುವರೆಗೂ ಸಹ ಇನ್ನೊಬ್ಬರು ಮಾತಾಡಿಕೊಳ್ಳುವಂಥ ಕೆಲಸವನ್ನು ನಾನು ಮಾಡಲಿಕ್ಕೆ ಹೋರಾಡಿಲ್ಲ ನನ್ನ ಇಡೀ ಜೀವಮಾನದಲ್ಲಿ ಹಾಗಾಗಿ ನಾನು ಮತ್ತು ಸಹ ಇದು ಗಡಿಬಿಡಿಯ ತೀರ್ಮಾನ ಅಲ್ಲ ಎರಡು ದಿವಸ ಟೈಮ್ ತಗೊಂಡೆ ಹನ್ನೊಂದಕ್ಕೆ ಅವರ ಫೋನ್ ಬಂದದ್ದು ಇವತ್ತು ಹದಿಮೂರು ತಾರೀಕು ನಾನು ಅಂದರೆ ಅವರ ಅವರ ಒಂದು ಏನು ಮಟ್ಟಕ್ಕೆ ಕೆಲಸಕ್ಕೆ ಮಾಡಲಿಕ್ಕೆ ಆಗೋದಿಲ್ಲ ಅಂತ ದೃಷ್ಟಿಯಿಂದ ನಾನು ಇವತ್ತು ಸರ್ಕಾರಕ್ಕೆ ನನ್ನ ರಾಜೀನಾಮ ಪತ್ರವನ್ನು ಸಲ್ಲಿಸಿದ್ದೇನೆ ಈಗಾಗಲೇ ಸಲ್ಲಿಸಿ ಆಗಿದೆ ಹಾಗಾಗಿ ಮತ್ತು ನನಗೆ ಸ್ವಲ್ಪ ಕೆಲಸ ಮಾಡಬೇಕು ಆಸಕ್ತಿ ಇತ್ತು ಬಟ್ ಆಗೋದಿಲ್ಲ ಅದು ನಾನು ಈಗ ಫಸ್ಟ್ ಮೀಟಿಂಗಲ್ಲಿ ನಮ್ಮ ಕೆರೆ ಅಭಿವೃದ್ಧಿಯ ಬಗ್ಗೆ ದೇವಸ್ಥಾನದ್ದು ಸೆಕೆಂಡ್ ಪಿಲ್ಲ ಹದಿನೇಳುವರೆ ಲಕ್ಷ ಫಸ್ಟ್ ಮೀಟಿಂಗಲ್ಲಿ ನಾವು ಅವರಿಗೆ ನೃತ್ಯ ಕೊಡಬೇಕು ಅಂತೇಳಿ ಅದನ್ನು ಅನುಮತಿ ಕೊಟ್ಟಿದ್ದೇವೆ ಅದಲ್ಲದೆ ಆ ಇನ್ನೂ ಅದನ್ನು ಅಭಿವೃದ್ಧಿ ಪಡಿಸಲಿಕ್ಕೆ ಒಂದು ಕೋಟಿಯ ಪ್ರಸ್ತಾವನೆ ಇತ್ತು ಅದನ್ನು ಸಹ ನಾವು ನೆಕ್ಸ್ಟ್ ಮೀಟಿಂಗ್ನ ಮಾಡುವಲ್ಲಿ ಇದ್ದೇವೆ ಯಾಕಂದರೆ ನನಗೆ ಮತ್ತಷ್ಟು ಸಂತೋಷ ಅಂತ ಹೇಳಿದರೆ ನಮ್ಮ ನನ್ನ ಒಟ್ಟಿ ಇದ್ದ ಎಲ್ಲ ಮೂರು ಸದಸ್ಯರು ಸಹ ನನಗೆ ಅದಕ್ಕೆ ಸಹಕಾರ ಕೊಟ್ಟಿದ್ದಾರೆ ಅಲ್ಲಿ ಲ್ಯಾಂಡ್ಸ್ ಇದ್ದಾರೆ ಅನ್ವರ್ ಇದ್ದಾರೆ ಮತ್ತು ಇವರು ನಿಹಾಲ್ ಇದ್ದಾರೆ ಅವರು ದೇವಸ್ಥಾನದ ವಿಚಾರ ಆಗುವಾಗ ಆ ಕೆರೆಗೆ ಹಣ ಇಡೋದಕ್ಕೆ ಯಾರೂ ಆಕ್ಷೇಪ ಮಾಡಲಿಲ್ಲ ಬೇಡ ಅಂತೇಳಿ ಪಬ್ಲಿಕ್ ಫಂಡ್ ಆದರೂ ಸಹ ಅದಕ್ಕೆ ಹಾಕಲಿಕ್ಕೆ ಯಾರು ಆಕ್ಷೇಪ ಮಾಡಿ ಇದು ಸಂತೋಷದ ವಿಚಾರ ಅವರೆಲ್ಲರೂ ಸಹ ಏನು ನನ್ನ ಬಗ್ಗೆ ಶಾಸಕರಿಗೆ ಅಸಮಾಧಾನ ಉಂಟು ಹಾಗಾಗಿ ನಾನು ಅಸಮಾಧಾನತೆಯೂ ನಾನು ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ ಅದಕ್ಕೆ ನಾನು ಇವತ್ತು ರಾಜೀನಾಮೆ ಸಲ್ಲಿಸಿದ್ದೇನೆ ಇದನ್ನು ಮಾಧ್ಯಮಕ್ಕೆ ತಿಳಿಸುವ ಅಂತೇಳಿ ನಾನು ಬಂದದ್ದು ಯಾಕಂದರೆ ಯಾವ ಕಾರಣಕ್ಕೆ ಅಂತ ಹೇಳಿ ಗೊಂದಲ ಬೇಡ ಜನರಲ್ಲಿ ಅಂತ ಹೇಳಿ ಹೇಳಿ ತಮ್ಮ ಒಂದು ಇದನ್ನು ನಾನು ಘೋಷಣೆ ಕರೆದಿದ್ದೇನೆ ಹಾಗಾಗಿ ಮುಂದಕ್ಕೆ ಬರತಕ್ಕಂಥ ಯಾರು ಅಧ್ಯಕ್ಷರು ಇಂಥ ಉತ್ತಮವಾದ ಕೆಲಸ ಆಗಲಿ ಅಂತ ಕೇಳಿಕೊಂಡು ನನ್ನ ಈ ಒಂದು ಗೋಷ್ಠಿಯನ್ನು ಮುಗಿಸ್ತೇನೆ ಅದು ಸರಕಾರ ಅಂತ ಇದೆ ಆ್ಯಕ್ಟಲ್ಲಿ ಸರಕಾರ ಅಂದರೆ ಇದು ನಗರಾಭಿವೃದ್ಧಿ ಇದರ ಸೆಕ್ರೆಟ್ರಿಯವರು ಪಕ್ಷದಲ್ಲಿ ಇಡ್ತೇನೆ ಪಕ್ಷ ನನಗೆ ಬಹಳಷ್ಟು ಗೌರವವನ್ನು ಕೊಟ್ಟಿದೆ ಎಲ್ಲ ಮಾಡಿದೆ ಅದನ್ನು ಬಿಡುವುದಿಲ್ಲ ಅಂತ ಅವ್ರ ಹತ್ರ ಕೇಳ್ಬೇಕಷ್ಟೇ ನನಗೆ ಹೇಳಿಕ್ಕೆ ಸಾಧ್ಯ ಅಲ್ಲೇ ಮತ್ತೆ ಒಂದು ಪಾಯಿಂಟ್ ಹೇಳಿದು ಇನ್ನು ಜನ ಮಾತಾಡೋದು ಶುರು ಮಾಡಿಕೊಳ್ಬೇಕು ಇದರ ಬಗ್ಗೆ ಅಂತ ಹೇಳಿದ್ರು ಮೂರು ವಿಷಯ ಇರು ಅದೇ ಯಾಕೆ ಗೊತ್ತಿಲ್ಲ ಅದನ್ನೇ ಹೇಳಿಲ್ಲ ಅವರು ನಾವು ಪ್ರಕ್ರಿಯೆ ಪ್ರಾರಂಭ ಮಾಡಿದ್ದೇವೆ ನಾವು ಅದಿರ್ಬೋದು ಅವರಿಂದಾಗಿ ಎಲ್ಲ ಆಯ್ತು ನಾನೀಗ ಹಾಗೆ ಆಗಿದೆ ಆಸಕ್ತರು ಮೊದಲು ಇದ್ದರು ನಾನು ನಂತರ ನನ್ನ ಆಯ್ಕೆಗೆ ಯಾರು ಅಪಸ್ವರೆ ಎತ್ತಿರಲಿಲ್ಲ ಇಲ್ಲ ಮಾತಾಡಿದರೆ ಅವರು ನನ್ನನ್ನು ಪುನಃ ಒತ್ತಾಯ ಮಾಡ್ತಾರೆ ನಾನು ನಿಜವಾಗಿ ಏನಾದ್ರೂ ಒಂದು ಡಿಸಿಷನ್ ತಗೊಳ್ಳುವಾಗ ರಾಜಕೀಯ ಪಕ್ಷದ ಬಗ್ಗೆ ಡಿಸಿಷನ್ ತೊಗೊಳ್ಳುವಾಗ ನಾನು ನಾವು ಬ್ಲಾಕ್ ಅಧ್ಯಕ್ಷರು ಎರಡು ಬ್ಲಾಕ್ ಅಧ್ಯಕ್ಷರನ್ನು ಹೆಚ್ಚಾಗಿ ಚರ್ಚಿಸ್ತೇನೆ ಮತ್ತು ನನ್ನ ಸಹೋದ್ಯೋಗಿ ಮಿತ್ರ ಕುಂಬ್ರ ದುರ್ಗಾ ಪ್ರಸಾದ ಚರ್ಚಿಸ್ತೇನೆ ಈ ಬಗ್ಗೆ ನಾನು ಯಾರು ಚರ್ಚೆ ಮಾಡಿಲ್ಲ ನಾನು ಆತ್ಮಸಾಕ್ಷಿಗೆ ಸರಿಯಾಗಿ ನನ್ನೊಳಗೆ ಚರ್ಚೆ ಮಾಡಿ ಎರಡು ದಿವಸ ಈ ಇದ್ದಾರೆ ಈಗ ನೀವು ಅಲ್ಲ ಅವರೂ ಅವರು ಅವಧಿ ಮುಗಿದು ಅವರು ಇದು ಬಿಟ್ಟದು ಅದಕ್ಕೆ ಇದಕ್ಕೇನು ಸಂಬಂಧ ಇಲ್ಲ ಅದರ ಬಗ್ಗೆ ನಾನು ಹೇಳಲಿಕ್ಕೆ ಆಗುತ್ತೆ ಅವರು ಹೇಳಿದ ಪ್ರಕಾರ ಅವರು ಅವಧಿ ಮುಗಿದ ಕಾರಣ ನಾನು ಬಿಟ್ಟಿದ್ದೆ ಅಂತ ನಾನು ಅದನ್ನು ಒಪ್ಪಿಕೊಂಡಿದ್ದೇನೆ ನಾನು ಇದು ರೀಶಾ ಕೋಶಲ್ಲಿ ಕಳಿಸಿದ್ದೇನೆ ಇದನ್ನು ಮೇಲೆ ಮಾಡ್ತೇನೆ ಇವತ್ತು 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 ಯಾರಿಗೆ ಹೇಳಲಿಲ್ಲ ಹೇಳಿದರೆ ಅದಕ್ಕೆ ಅಡ್ಡಿ ಪಡಿಸದ ದೃಷ್ಟಿಯಿಂದ ನಾನು ಇದನ್ನು ಎಲ್ಲಿ ಹೊರಗೆ ಹಾಕಿ ನಿಮ್ಮ ಮುಂದಿನ ಮುಂದೆ ಹೊರಗೆ ಹಾಕ್ತಾ ಇದ್ದೇನೆ